ನಮಸ್ಕಾರ ರೈತ ಬಾಂಧವರೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಳವಳ್ಳಿ ತಾಲೂಕು ಬಂಡೂರು ಗ್ರಾಮದಲ್ಲಿರ್ತಕ್ಕಂಥ ಸೊ ಮುನೇಂದ್ರ ಕುಮಾರ್ ರವರ ತೋಟಕ್ಕೆ ಬಂದಿದ್ದೀವಿ. ಇವತ್ತು ಅವರ ತೋಟದಲ್ಲಿ ಆ, ಏನು ತೆಂಗಿನ ಮರಗಳಿದೆ, ತೆಂಗಿನ ಮರಗಳಲ್ಲಿ ಹರಳು ನಿಲ್ತಾ ಇಲ್ಲ. ಜೊತೆಗೆ ರೈಸರ್ ದುಂಬಿಗಳ ಕಾಟ, ಜೊತೆಗೆ ಈ ಒಂದು ಮಣ್ಣಿನಲ್ಲಿ ಕೆಲವು ಬ್ಯಾಕ್ಟೀರಿಯಾಗಳು ಸೇರಿಕೊಂಡು ಇವತ್ತು ಕೊಳೆ ರೋಗಗಳು ಸೇರಿಕೊಂಡಿದೆ. ಕಾಂಡದಲ್ಲಿ ಇವತ್ತು ರಸ ಕೊರಿತಕ್ಕಂಥ ಆ ಒಂದು ದುಂಬಿಗಳು ಸೇರಿಕೊಂಡಿದೆ. ಇದೆಲ್ಲದಕ್ಕೂ ಇವತ್ತು ನಮ್ಮ ನಟ್ಸರ್ಪ್ ಕಂಪನಿಯ ನಮ್ಮ ಬಯೋಫಿಟ್ ಉತ್ಪನ್ನಗಳೇನಿದೆ, ಈ ಬಯೋಫಿಟ್ ಉತ್ಪನ್ನಗಳನ್ನು ಅವರ ತೋಟಕ್ಕೆ ನಾವು ಇವತ್ತು ಕೊಡಲಿಕ್ಕೋಸ್ಕರ ಬಂದಿದ್ದೀವಿ ಸ್ನೇಹಿತರೆ. ಯಾಕೆಂದರೆ ಇವತ್ತು ಮಣ್ಣು, ಗಾಳಿ ಮತ್ತು ನೀರನ್ನು ಕಾಪಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಮಣ್ಣಿಗೆ ಆ, ರಾಗಿ ಇರ್ಬೋದು, ಭತ್ತ ಇರ್ಬೋದು, ತೆಂಗಿರ್ಬೋದು, ಕಳೆನಾಶಕಗಳನ್ನು ಸಿಂಪಡಣೆ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಾವಿವತ್ತು ಕೆಮಿಕಲ್ ಗೊಬ್ಬರಗಳನ್ನು ಹಾಕೋದ್ರಿಂದ ಏನಾಗ್ತೈತೆ ಅಂದರೆ ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡ್ತಾ ಇದ್ದೀವಿ. ಮಣ್ಣಿನಲ್ಲಿ ಸೂಕ್ಷ್ಮ ಜೀವಿಗಳು ಉತ್ಪಾದನೆ ಆಗ್ತಕ್ಕಂಥದ್ದನ್ನು, ಎರೆಹುಳು ಉತ್ಪಾದನೆ ಆಗ್ತಕ್ಕಂಥದ್ದನ್ನು ನಾಶ ಮಾಡ್ತಾ ಇದ್ದೀವಿ. ಇವತ್ತು ಮಣ್ಣು ಪೂರ್ತಿ ಹಾರ್ಡ್ ಆಗ್ತಾ ಇದೆ. ಹಾಗಾಗಿ ನಮ್ಮ ನೆಟ್ಸರ್ಫ್ ಕಂಪನಿ ಇಪ್ಪತ್ತೈದು ವರ್ಷಗಳಿಂದನೂ ಕೂಡ ತಾನು ಜೈವಿಕ ಗೊಬ್ಬರಗಳನ್ನು ಉತ್ಪಾದನೆ ಮಾಡಿ ಯಾವುದೇ ಕೆಮಿಕಲ್ ಇಲ್ಲದೇ ಇವತ್ತು ರೈತರಿಗೆ ಕೊಡ್ತಕ್ಕಂಥ ವರದಾನ ಆಗಿರ್ತಕ್ಕಂಥ ಕಂಪನಿ ನಮ್ಮದಾಗಿದೆ. ಇವತ್ತು ರೈತರು ಇವತ್ತು ಈ ಜೈವಿಕ ಗೊಬ್ಬರಗಳನ್ನು ಮತ್ತು ಜೈವಿಕ ಕ್ರಿಮಿನಾಶಕಗಳನ್ನು ಯೂಸ್ ಮಾಡೋದ್ರಿಂದ ನಮ್ಮ ಭೂಮಿ ಚೆನ್ನಾಗಿರುತ್ತೆ. ಭೂಮಿ ಚೆನ್ನಾಗಿದ್ದರೆ ಅಂತರ್ಜಲ ಚೆನ್ನಾಗಿರುತ್ತೆ. ಅಂತರ್ಜಲ ಚೆನ್ನಾಗಿದ್ದರೆ ಕುಡಿಯೋ ನೀರು ಚೆನ್ನಾಗಿರುತ್ತೆ ಮತ್ತು ವಾತಾವರಣದಲ್ಲಿ ಗಾಳಿ ಕೂಡ ಚೆನ್ನಾಗಿರುತ್ತೆ. ಎಲ್ಲವೂ ಚೆನ್ನಾಗಿರ್ಬೇಕಂದ್ರೆ ನಾವಿವತ್ತು ಕೆಮಿಕಲ್ ಮುಕ್ತ ಒಂದು ಭೂಮಿನ ಮಾಡಬೇಕಾಗತ್ತೆ. ಕೆಮಿಕಲ್ ಮುಕ್ತವಾದಂಥ ಭೂಮಿ ಮಾಡಿದಾಗ ಮಾತ್ರನೇ ನಮ್ಮ ಮುಂದಿನ ಮಕ್ಕಳು ಇವತ್ತು ಈ ಭೂಮಿ ಮೇಲೆ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಹದಿನೆಂಟು ವರ್ಷಕ್ಕೆ, ಇಪ್ಪತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಬರ್ತಕ್ಕಂಥದ್ದು, ಚರ್ಮ ರೋಗಗಳು ಬರ್ತಕ್ಕಂಥದ್ದು, ಕ್ಯಾನ್ಸರ್ ಬರ್ತಕ್ಕಂಥದ್ದು, ಇದೆಲ್ಲವೂ ಬಂದು ಮುಂದೆ ನಮ್ಮ ಮಕ್ಕಳು ನಮ್ಮ ಕಣ್ಣು ಮುಂದೆನೇ ಸಾಯ್ತಕ್ಕಂಥ ಸ್ಥಿತಿನ ನೋಡಬೇಕಾಗತ್ತೆ. ಅದು ಯಾವುದು ಬೇಡ ಅಂದರೆ ಇವತ್ತಿನಿಂದಲೇ ನಾವು ಜೈವಿಕ ಕೃಷಿಗೆ ಹೋಗಬೇಕಾಗತ್ತೆ. ಅದರಿಂದ ಇವತ್ತೇನು ಇವ್ರ ತೋಟಕ್ಕೆ ಬಂದಿರತಕ್ಕಂಥ ರೋಗ ಏನಿದೆ, ಒಂದು ಹರಳು ಇವತ್ತು ತುಂಬ ಚೆನ್ನಾಗಿ ಫಲವತ್ತತೆಗೆ ಬರ್ತಾ ಇದೆ, ಆದರೆ ಹರಳು ಕಚ್ತಾ ಇಲ್ಲ. ಆ ಜೊತೆಗೆ ಇವತ್ತು ರೈಸರ್ ದುಂಬಿಗಳು ಏನು ಮಾಡ್ತಾ ಇದೆ ಅಂದರೆ ಸುಳಿನ ಹೋಗಿ ಕೊರಿತಾ ಇದೆ. ಮತ್ತು ಅವರ ಒಂದು ತೆಂಗಿನ ಮರದಲ್ಲಿ ಕಾಂಡಗಳಲ್ಲಿ ಏನಾಗ್ತಾ ಇದೆ ಅಂದರೆ ದುಂಬಿಗಳು ಸೇರಿಕೊಂಡಿದೆ ಮತ್ತು ಕೆಲವು ಕೀಟಗಳು ಸೇರಿಕೊಂಡಿದೆ. ಬೇರಲ್ಲಿ ಇವತ್ತು ಕೊಳೆ ರೋಗಗಳು ಬಂದು ಸೇರಿಕೊಂಡಿದೆ. ಇದೆಲ್ಲದಕ್ಕೂ ಇವತ್ತು ನಾವು ಪ್ರಿಕಾಷನರಿಯಾಗಿ ಕಂಪನಿಯ ಪ್ರಾಡಕ್ಟ್ ಆದಂಥ ನೋಡಿ ಇದು ರ್ಯಾಪಪ್ಪನ್ನು ನಾವು ಇವತ್ತು ಕೊಡ್ತಾ ಇದ್ದೀವಿ. ಈ ರ್ಯಾಪಪ್ಪು ಇವತ್ತು ಈ ಭೂಮಿ ಒಳಗಡೆ ಇರ್ತಕ್ಕಂಥ ಈ ಕೀಟನಾಶಕಗಳನ್ನು ನಾಶ ಮಾಡಿ, ಸೊ ಕೊಳೆ ರೋಗವನ್ನು ನಾಶ ಮಾಡಿ, ಇವತ್ತು ಭೂಮಿಗೆ ಫಲವತ್ತತೆಯನ್ನು ಕೊಟ್ಟು, ಜೊತೆಗೆ ಕಬ್ಬಿಣದ ಅಂಶ ನಮ್ಮ ಭೂಮಿನಲ್ಲಿ ಜಾಸ್ತಿ ಆಗಲಿಕ್ಕೆ, ಜೊತೆಗೆ ಇವತ್ತೊಂದು ದಿವಸ ಆ ಒಂದು ರೋಗಗಳೇನು ಸುಳಿ ಒಣಗ್ತಕ್ಕಂಥದ್ದಿರ್ಬೋದು, ಅಲ್ಲಿಂದ ಬಿಟ್ಟರೆ ಮರ ಒಣಗ್ತಾ ಇರ್ತಕ್ಕಂಥದ್ದಿರ್ಬೋದು, ಕಾಂಡದೊಳಗೆ ರಸ ತೊಟ್ಟಿರ್ತಕ್ಕಂಥದ್ದಿರ್ಬೋದು, ಇಲ್ಲೆಲ್ಲಕ್ಕೂ ಕೂಡ ಇದು ರಾಮಬಾಣವಾಗಿ ಕೆಲಸ ಮಾಡ್ತಾ ಇದೆ. ಅದ್ರ ಜೊತೆಯಲ್ಲಿ ಮತ್ತೊಂದು ನಮ್ಮ ಬಯೋಫಿಟ್ ಉತ್ಪಾದನೆ ಇವತ್ತು ನಾವಿಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಇದು ಬಯೋ ಲಾರ್ವಿಸೈಡ್ ಅಂತಕ್ಕಂಥದ್ದು. ಈ ಬಯೋ ಲಾರ್ವಿಸೈಡ್ನ ನಾವು ಇದ್ರ ಜೊತೆಲಿ ಕೊಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಮತ್ತೊಂದು ಆಂಟಿವೈರಲ್ನ ಕೊಡ್ತಾ ಇದ್ದೀವಿ. ಈ ಲಾರ್ವಿಸೈಡ್ ಮತ್ತು ಆಂಟಿವೈರಲ್ ಇವತ್ತಿನ ದಿವಸ ಫಂಗಸ್ಸನ್ನು ತೆಗಿತಕ್ಕಂಥ ಕೆಲಸನ ಮಾಡ್ತಾ ಇದ್ದೀವಿ. ಇವತ್ತು ಭೂಮಿ ಒಳಗಡೆ ಫಂಗಸ್ ಇವತ್ತು ಬರ್ತಾ ಇರ್ತಕ್ಕಂಥದ್ದು. ಈ ಎಲ್ಲವೂ ನಾವು ಕೊಟ್ಟಾಗ ಏನಾಗುತ್ತೆ ಅಂದರೆ ಭೂಮಿನಲ್ಲಿ ಸೊ ನೀರು ನಿಲ್ತಕ್ಕಂಥ ಸಂದರ್ಭ ಬರ್ತದೆ, ನೀರು ಕುಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಭೂಮಿ ಒಳಗಡೆ ಇದೆಲ್ಲವನ್ನು ಸೇರಿಸ್ಕೊಡ್ತೀವೋ ಬೇರ್ ಮುಖಾಂತರ ಕಾಂಡಕ್ಕೆ ಮತ್ತು ಎಲೆಗಳಿಗೆ ಹೋಗಿ ಗರಿಗಳಿಗೆ ಹೋಗಿ ಆ ಎಲ್ಲ ಥರದ ರೋಗ ನಿರೋಧವಾಗಲಿಕ್ಕೆ, ಎಲ್ಲ ಥರ ರೋಗ ನಾಶ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಇವತ್ತು ಬಯೋಫಿಟ್ ಉತ್ಪಾದನೆಗಳ ಕೊಡ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ನಾವು ಬಯೋ ನೈಂಟಿ ನೈನ್ ಆ್ಯಡ್ ಮಾಡ್ತಾ ಇದ್ದೀವಿ. ಈ ಬಯೋ ನೈಂಟಿ ನೈನ್ ಅಂತಕ್ಕಂಥದ್ದು ನಮಗೆ ಸ್ಪ್ರೆಡ್ಡರ್ ಮತ್ತು ಗಮ್ಮರಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಇದನ್ನು ನಾವು ಕೊಟ್ಟಾಗ ಏನಾಗುತ್ತೆ ಅಂದರೆ, ಸೊ ಭೂಮಿಲಿ ನಾವು ಕೊಟ್ಟಂಥ ಇವತ್ತು ಜೈವಿಕ ಕೆಮಿನ ಕೀಟನಾಶಕಗಳೇನಿದೆ ಅದು ಭೂಮಿ ಹೀರ್ಕೊಳ್ಳಿಕ್ಕೆ ಮತ್ತು ಗಮ್ಮಿಂಗಾಗಿ ಮತ್ತು ಗೆರೆಗಳಿಗೆ ಕೊಟ್ಟರೆ ಆ ಒಂದು ಗರಿಗಳಲ್ಲಿ ಸ್ಟಿಕ್ಕರ್ ಆಗಿ ಕೆಲಸ ಮಾಡಲಿಕ್ಕೆ, ಗಮ್ಮಿಂಗಾಗಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಕೊಟ್ಟ ನಂತರ ನಾವೇನು ಮಾಡ್ತೀವಿ ಅಂದರೆ ವಿತಿನ್ ಇನ್ನೊಂದು one and half three two months ಬಿಟ್ಟು ನಮಗೆ ಗ್ರೋತ್ ಪ್ರಮೋಟರ್ಸ್ ಏನಿದೆ ನಮ್ಮ ಕಂಪನಿಯ ಪ್ರಾಡಕ್ಟ್ ಇರ್ತಕ್ಕಂಥದ್ದು, ಎನ್ ಪಿ ಕೆ ಇರ್ಪ ಇರ್ತಕ್ಕಂಥದ್ದು, ಸೇತ್ ಇರ್ತಕ್ಕಂಥದ್ದು, ಸೊ ಈ ಒಂದು ಪ್ರಾಡಕ್ಟನ್ನು ಕೊಡೋದ್ರ ಮುಖಾಂತರ ನಾವು ಮತ್ತೆ ಇದು ಗ್ರೋತ್ನ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈ ಒಂದು ವಿಡಿಯೋ ಇವತ್ತು ಮಾಡ್ತಾ ಇದ್ದೀವಿ. ಇಲ್ಲಿಂದ ನಾವು ಮೂರು ತಿಂಗಳು ಬಿಟ್ಟು ನಿಮಗೆ ಮತ್ತೊಂದು ವಿಡಿಯೋ ಮಾಡಿದಾಗ ಈ ಇವತ್ತು ನೋಡ್ತಾ ಇದ್ದೀರಾ ಫಲವತ್ತತೆಗಳೇ ಇಲ್ಲ ಮರದಲ್ಲಿ. ಸೊ ಒಳ್ಳೆ ಫಲ ಬಂದರೂ ಕೂಡ ಅರಳು ಉದುರ್ತಾ ಇದೆ. ಇದೇ ಮರದಲ್ಲಿ ಗೊನೆ ತುಂಬ ಚೆನ್ನಾಗಿ ಬಂದು ಗೊನೆ ಬಂದಿರತಕ್ಕಂಥ ಎಳನೀರನ್ನು ನಿಮಗೆ ತೋರಿಸ್ತೀವಿ. ಹೀಗಾಗಿ ರೈತರ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ಕೆಮಿಕಲ್ ಮುಕ್ತ ಭಾರತವನ್ನು ಮಾಡಬೇಕಾಗತ್ತೆ. ನಮ್ಮ ಭೂಮಿನ ಕೆಮಿಕಲ್ ಮುಕ್ತವಾಗಿ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಈ ನಟ್ಸರ್ಪ್ ಉತ್ಪಾದನೆ ಏನಿದೆ ಅದನ್ನು ನಾವು ಉಪಯೋಗಿಸೋದ್ರ ಮುಖಾಂತರ ನಮ್ಮ ಭೂಮಿನ ನಾವು ಕಾಪಾಡ್ಕೊಬೇಕು, ನಮ್ಮ ಮಣ್ಣನ್ನು ನಾವು ಕಾಪಾಡ್ಕೊಬೇಕು, ನಮ್ಮ ನೆಲನ ಕಾಪಾಡ್ಕೋಬೇಕು, ನಮ್ಮ ಆರೋಗ್ಯನ ನಾವು ಕಾಡ್ಕೊ ಕಾಪಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಸೊ ಇಷ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ನಿಮಗೆ ಹೆಚ್ಚಿನ ವಿಚಾರ ಬೇಕು ಅಂದರೆ ಈ ಒಂದು ವಿಡಿಯೋದಲ್ಲಿ ನಂಬರ್ ಇದೆ, ಈ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ನಿಮಗೆ ನಿಮ್ಮ ಭೂಮಿಗೆ ಬಂದು, ನಿಮ್ಮ ಜಮೀನಿಗೆ ಬಂದು, ತೆಂಗಿರ್ಬೋದು, ಭತ್ತ ಇರ್ಬೋದು, ರಾಗಿ ಇರ್ಬೋದು, ಅಲ್ಲಿಂದ ಅಡಿಕೆ ಇರ್ಬೋದು, ಆ ಬಂದಿರತಕ್ಕಂಥ ಪ್ರಾಬ್ಲಮ್ ಏನು, ಭೂಮಿಲಿ ಏನು ಫಲವತ್ತತೆ ಕಮ್ಮಿ ಆಗಿದೆ, ನಿಮ್ಮ ಭೂಮಿಗೆ ಏನು ಬೇಕಾಗಿದೆ ಎಲ್ಲವನ್ನು ನಾವೇ ಅದನ್ನು ಸ್ಟಡಿ ಮಾಡಿ, ಅದನ್ನು ನೋಡಿ, ನಿಮ್ಮ ಭೂಮಿನ ಚೆಕ್ ಮಾಡಿ, ನಿಮ್ಮ ಭೂಮಿಗೆ ಬೇಕಾಗಿರ್ತಕ್ಕಂಥ, ನಿಮ್ಮ ಗಿಡಗಳಿಗೆ ಬಂದಿರತಕ್ಕಂಥ ರೋಗ ನಿರೋಧಕಗಳಿಗೆ ಏನು ಬೇಕಾಗಿದೆ ಅಂತಕ್ಕಂಥದ್ದನ್ನು, ಫಲವತ್ತತೆಗೆ ಏನು ಬೇಕಾಗಿದೆ ಅಂತಕ್ಕಂಥದ್ದನ್ನು ನಮ್ಮ ನಟ್ಸರ್ಪ್ ಉತ್ಪಾದನೆಗಳನ್ನು ಕೊಟ್ಟು ನಿಮ್ಮ ಭೂಮಿ ಫಲವತ್ತತೆನ ಮಾಡಲಿಕ್ಕೆ ಮಾಡಿಕೊಡ್ತೀವಿ ಸ್ನೇಹಿತರೆ. ಅದಕ್ಕೆ ಈ ವಿಡಿಯೋದಲ್ಲಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮಗೆ ಖಂಡಿತವಾಗ್ಲೂ ಎಲ್ಲ ಥರ ನಿಮ್ಮ ಆ ಭೂಮಿಗೆ ಪರಿಹಾರನ ಕೊಡ್ತೀನಿ ಅಂತ ಹೇಳ್ತಾ ಇಷ್ಟು ನಿಮ್ಮ ಹತ್ರ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. Thank you, thank you very much ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.